ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಇನ್ಸ್ಟಂಟ್ ರವಾ ದೋಸೆ ಹೆಂಗೆ ಮಾಡೋದು ಅಂತಂದು ಪಟ್ ಅಂತ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಒಂದು ಕಪ್ಪು ಚಿರೋಟಿ ರವೆ ಹಾಕ್ಕೊಳ್ರಿ. ಅದ ಕಪ್ ಅಳತಿಗೆ ಒಂದು ಕಪ್ಪು ಮೊಸರು ಹಾಕ್ಕೊಳ್ರಿ. ಇದನ್ನು ರುಬ್ಬುವಾಗ ಅವಶ್ಯಕತೆ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ರಿ ರುಬ್ಬುವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ರಿ. ಇದನ್ನು ಈಗ ಒಂದು ಎರಡು ಸುತ್ತು ರುಬ್ಕೊಳ್ರಿ. ಈಗ ರುಬ್ಬಿದಂಥ ಹಿಟ್ಟು ಯಾವ ಕನ್ಸಿಸ್ಟೆನ್ಸಿ ಬರಬೇಕು ಅಂತ ತೋರಿಸ್ತೀವಿ ನೋಡಿರಿ. ಹಿಂಗೆ ಬಂದ್ರೆ ಸಾಕು. ಈಗ ನಿಮ್ಗೆ ಅಕಸ್ಮಾತ್ ರವೆ ದೋಸೆ ತೆಳ್ಳಗೆ ಬೇಕು ಅನ್ನೋದಾದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ರಿ, ಜಾಸ್ತಿ ನೀರು ಹಾಕ್ಕೊಳ್ರಿ. ಈಗ ಇದಕ್ಕೆ ಒಂದು ಚಿಟಿಕೆ ಅಡುಗೆ ಸೋಡಾ ಸೇರಿಸ್ಕೊಳ್ರಿ. ನಿಮಗೇನಾದರೂ ಇನ್ಸ್ಟಂಟ್ ರವಾ ದೋಸೆ ತೆಳ್ಳಗೆ ಬೇಕು ಅನ್ನೋದಾದ್ರೆ ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ರಿ. ಹಂಗೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆದಂಥ ತರಕಾರಿಗಳನ್ನ ಹಾಕ್ಕೋಬೋದು ರೀ. ಅಕಸ್ಮಾತ್ ಗಜ್ಜರಿ ಇದ್ರೆ ಗಜ್ಜರಿ ಹಾಕ್ಕೋಬೋದು ರೀ. ಸಣ್ಣಗೆ ಕಟ್ ಮಾಡಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಂಡು ಒಂಥರ ನೀರು ದೋಸೆ ಎಲ್ಲ ಮಾಡ್ತಾರಲ್ಲ ರೀ, ಆ ಥರನೂ ಮಾಡ್ಕೋಬೋದು ರೀ. ಈಗ ನಾವು ರುಬ್ಬಿರೋ ಹಿಟ್ಟಿಗೆ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡೀವಿ ರೀ. ಈಗ ನೋಡಿರಿ, ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ತವಾ ಇಟ್ಕೊಂಡೀವಿ ರೀ. ಹಿಂಗೆ ಕಾದದಿಲ್ಲ ಅಂತಂದು ಒಂದು ಸ್ವಲ್ಪ ನೀರು ಚುಮ್ಕಿಸಿ ನೋಡ್ಕೊಳ್ರಿ. ಹಿಂಗೆ ದೋಸೆ ತವಾ ಕಾದ ನಂತರ ಸ್ವಲ್ಪ ನೀರು ಚುಮಕಿಸ್ಕೊಂಡು ಅದನ್ನು ಒಂದು ಬಟ್ಟೆಯಿಂದ ಒರೆಸ್ಕೊಂಡು ತಕ್ಕೊಳ್ರಿ. ಹಿಂಗೆ ಒಂದು ಸಾಂಬಾರು ಹಾಕುವಂಥ ಒಂದು ಸ್ಪೂನು, ದೊಡ್ಡದಾದಂಥ ಚಮಚ ತೊಗೊಳ್ರಿ. ತೊಗೊಂಡು ಅದರಲ್ಲಿ ಒಂದು ಚಮಚ ದೋಸೆ ಹಿಟ್ಟನ್ನ ಹಾಕ್ಕೊಂಡು ಹಿಂಗೆ ದೋಸೆನ ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ರೆ ಆಯ್ತು ನೋಡಿರಿ. ಇನ್ಸ್ಟಂಟ್ ರವಾ ದೋಸೆ ರೆಡಿ ಆಯ್ತು ನೋಡಿರಿ. ಸಾಮಾನ್ಯವಾಗಿ ನಮಗೆಲ್ಲರಿಗೂ ದೋಸೆ ತಿನ್ಬೇಕನ್ನತ್ತ ಅನ್ನಿಸ್ದಾಗ ಏನು ಮಾಡ್ತೀವಿ ರೀ, ಹಿಂದಿನ ದಿನ ಹಿಟ್ಟು ರುಬ್ತೀವಿ, ಅಕ್ಕಿ ನೆನೆ ಹಾಕ್ತೀವಿ, ಉದ್ದಿನಬೇಳೆ ನೆನೆ ಹಾಕ್ತೀವಿ. ರುಬ್ಬಿ ಅದನ್ನು ಬೆಳಗ್ಗೆ ಎದ್ದು ಮುಂಜಾನೆ ದೋಸೆ ಹಾಕ್ತೀವಿ ರೀ. ಹುಡುಗರಂತಿದ್ದಾಗ ಕೇಳಂಗಿಲ್ಲ ರೀ, ಯಾವಾಗಂದ್ರೆ ಅವಾಗ ದೋಸೆ ಬೇಕು ಅಂತಂದ್ರೆ ಈ ಇನ್ಸ್ಟಂಟ್ ರವಾ ದೋಸೆನ ನೀವು ಮಾಡ್ಬೋದು ನೋಡಿರಿ. ಈ ದೋಸಾದ ಹಿಟ್ಟು ರೆಡಿ ಮಾಡೋಕೆ ಒಂದು ಐದು ನಿಮಿಷ ಆದ್ರೆ ಸಾಕು ರೀ. ಹಿಂಗೆ ತವಾದ ಮೇಲೆ ದೋಸೆ ಹಾಕಿದ ನಂತರ ನಿಮಗೆ ಬೇಕಂದ್ರೆ ತುಪ್ಪ ಹಾಕ್ಕೋಬೋದು ರೀ ಒಂದು ಸ್ಪೂನು, ಇಲ್ಲ ಅಂತಂದ್ರೆ ಎಣ್ಣೆ ಆದರೂ ಹಾಕ್ಕೊಳ್ಬೋದು ರೀ. ಎಷ್ಟು ನೀಟಾಗಿ ಏಳತೈತಿ ಅಂತಂದು ಹಿಂಗೆ ದೋಸೆ ನೀವು ಈಸಿಯಾಗಿ ರೆಡಿ ಮಾಡ್ಕೊಳ್ಬೋದು ನೋಡಿರಿ. ಯಾರಾದರೂ ಇದು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ದಾಗ ನಾವು ಮಾಡಿ ತೋರ್ಸತ್ತಿರುವಂಥ ಅಡುಗೆಗಳು ನಿಮಗೆ ಇಷ್ಟ ಆಗತ್ತಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಈ ದೋಸಾನ ಎರಡು ಸೈಡು ಹಿಂಗೆ ಹೊಳ್ಳಿಸಿ ಬೇಯಿಸ್ಕೊಂಬಿಟ್ರೆ ಸಾಕ್ರಿ, ದೋಸೆ ರೆಡಿ ಆಯ್ತು ರೀ. ನೋಡಿರಿ ಎಷ್ಟು ಚಲೋ ಬಂದೈತಿ ಅಂತಂದು. ಹಿಂಗೆ ನಿಮ್ಗೆ ಮನೆ ಮಂದಿಗೆ ಬೇಕಾಗುವಷ್ಟು ದೋಸೆನ ನೀವು ಹಾಕೋಬೋದು ನೋಡಿರಿ. ಇದನ್ನು ನೀವು ಬೆಳಗಿನ ನಾಷ್ಟಾ ಟೈಮಿಗೆ ಮಾಡ್ಕೊಳ್ಳೋದಕ್ಕೆ ಭಾಳ ಅನುಕೂಲ ಆಕ್ಕೈತೆ ನೋಡಿರಿ. ನೋಡಿರಿ, ಈಗ ದೋಸೆ ತವಾದ ಮೇಲೆ ಹಾಕಾಕೂ ಅಷ್ಟೆ ಈ ದೋಸಾದ ಹಿಟ್ಟು ಎಷ್ಟು ಕರೆಕ್ಟಾಗಿ ಬರತೈತಿ ಅಂತಂದು.
ಹಂಗೆ ನಿಮ್ಗೆ ನಾವು ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ರೆಸಿಪಿನ ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿತ್ತು ರುಚಿ ಅನ್ನೋದನ್ನು ನಮಗೆ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಮೇಲೆ ನಾವು ಮುಂದಿನ ಅಡುಗೆಗಳನ್ನ ಮಾಡಿ ತೋರಿಸ್ತೀವಿ ರೀ. ನೋಡಿರಿ ಎಷ್ಟು ಫ್ಲಫಿಯಾಗಿ ಎಷ್ಟು ಚಂದ ಬಂದಾವು ದೋಸೆ ಅಂತಂದು. ನಾ ಈ ಚಟ್ನಿ ಜೊತೆ ತಿಂದ್ರೆ ರುಚಿ ಮಾತ್ರ ಏಕ್ದಮ್ ಮಸ್ತ್ ಇರುತ್ತೆ ರೀ. ಚಟ್ನಿ ಮಾಡಕ್ಕೆ ನೋಡಿರಿ, ಮೊದಲಿಗೆ ಒಂದು ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಶೇಂಗಾ ಹಾಕಿ ಹುರ್ಕೊಳ್ರಿ. ಇದಾದ ನಂತರ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಕೊಬ್ಬರಿ ಹಾಕ್ಕೊಳ್ರಿ. ಒಂದು ನಾಲ್ಕರಿಂದ ಐದರಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಇದಾದ ನಂತರ ಪುಟಾಣಿ ಹಾಕ್ಕೊಳ್ರಿ. ನೆಕ್ಸ್ಟ್ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಈ ಚಟ್ನಿ ಬ್ಯಾಸ್ಗೆ ಒಳಗೆಲ್ಲ ಭಾಳ ಜಲ್ದಿ ಹಳಸ್ತೈತೆ ನೋಡಿರಿ. ಹಂಗೆ ಹಳಸಿ ಹೋಗಬಾರ್ದು ಅಂತಂದ್ರೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಗಲೇ ಹುರಿದು ಇಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನು ಸಿಪ್ಪಿ ಬಿಚ್ಚಿ ಹಾಕ್ಕೊಳತ್ತೀವಿ ನೋಡಿರಿ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರ್ರಿ. ಈಗ ಚಟ್ನಿ ರೆಡಿ ಐತಿ. ಇದಕ್ಕೆ ಒಂದು ಒಗ್ಗರಣೆ ಕೊಡ್ಕೋಬೇಕ್ರಿ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಅದ್ರೊಳಗೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನ ಒಗ್ಗರಣೆ ಹಾಕಿದ್ರೆ ಮುಗಿದು ಹೋಯ್ತು ರೀ. ನೋಡಿರಿ ಚಟ್ನಿ ಎಷ್ಟು ಈಸಿಯಾಗಿ ರೆಡಿ ಆಯ್ತಲ್ಲ. ಇಷ್ಟಾದ್ರೆ ಆಯ್ತು ನೋಡಿರಿ, ಇನ್ಸ್ಟಂಟ್ ರವಾ ದೋಸೆ ಜೊತೆ ಚಟ್ನಿ ರೆಡಿ.